Shankaranna, ಎಷ್ಟು ದಿನ ಅಂತ ಹಿಂಗ ಸುಳ್ಳ ಹೇಳ್ಕೊಂತ ಹೋಗಕತ್ತಿ? ಆದಷ್ಟು ಜಲ್ದಿ ವೈನಿ ಎಲ್ಲದರ ಹುಡ್ಕಬೇಕ. ಪ್ರೇಮ ಎಲ್ಲ ಹೋಗ್ಯಾಳೋ ಏನೋ. ಅಣ್ಣ, ಅತಿ ವಿಚಾರ ಮಾಡೋದ್ರಾಗ ಅರ್ಥ ಇಲ್ಲ. ಆದಷ್ಟು ಜಲ್ದಿ ಯಾರನ್ನಾರ ಪತ್ತೆ ಹಚ್ಚಿ ವೈನಿ ಎಲ್ಲದಾಳಂತ ಹುಡ್ಕ್ಯಾಡಿಸ್ಬೇಕ.
ಹೌದ್ರಿ, ಪ್ರೇಮಕ್ಕೆ ಎಲ್ಲದಾಳ ಅಂತೇಳಿ ಹುಡ್ಕಬೇಕ.
ಛೇ, ಆ ಸೋನಲ್ ನಂಬಿ ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ನನಗೆ ಈಗ ಅರ್ಥ ಆಗಾಕತೈತಿ. ಆಕಿ ಮಾತ್ರ ನನ್ನ ಬೆನ್ನ ಹತ್ತಿದ ಬೇತಾಳದ ತರ ಜೀವನದಾಗ ಪದೇ ಪದೇ ಕಾಡ್ತಾನ ಅದಾಳ. ಅಕಿಲಿಂತ್ರ ಮೋಸ ಹೋದ್ಮ್ಯಾಗ ಇನ್ನು ಮುಂದಾದ್ರೂ ಆರಾಮ್ ಸುಧಾರಿಸ್ಕೊಂಡು ಜೀವನದಾಗ ಚಂದೆಗೆ ಖುಷಿ ಖುಷಿ ಇದ್ರಾತಂತ ಎಷ್ಟೊಂದು ಕನಸುಗಳನ್ನ ಕಂಡಿದ್ದೆ. ಎಲ್ಲ ನನ್ನ ದೈವ. ಇರ್ಲಿ ಬಿಡಣ್ಣ, ನೀನೇನ್ ಬೇಕು ಅಂತ ಮಾಡಿದ್ದಲ್ಲ, ನಾವೇನೋ ಅನ್ಕೊಂಡಿರ್ತೀವಿ, ಅದೇನೋ ಆಗಿರ್ತೈತಿ. ಏನಾಗ್ಬೇಕೋ ಯಾವ ಕಾಲಕ್ಕ ಅದ ಆಗೇ ಆಕೇತಿ. ಭಾಳ ವಿಚಾರ ಮಾಡಿ ನಿನ್ನ ಆರೋಗ್ಯ ಹದಗೆಡ್ಸ್ಕೋಬೇಡ. ಹೋಗು, ರೂಮ್ನ್ಯಾಗ ಒಂಚೂರು ರೆಸ್ಟ್ ಮಾಡು.
ಹೌದ್ರಿ ಮಾವಾರ, ಒಂಚೂರು ಟ್ಯಾಬ್ಲೆಟ್ ತಗೊಂಡ ರೆಸ್ಟ್ ಮಾಡ್ರಿ.
ಸರಿ.
ಪಾಪ ಶಂಕರ್ ಮಾವಾರ ಮುಖ ಸಣ್ಣದಾಗೈತ್ರಿ.
ಜೀವನಾನು ಎಷ್ಟು ವಿಚಿತ್ರ ಇರ್ತೈತಲ್ಲ. ನಮ್ ಶಂಕರಣ್ಣ ಹೆಂಗಿದ್ದವ ಹೆಂಗ್ ಬದ್ಲಿ ಆದ ನೋಡೋಣ. ಅವನ ಹಣೆ ಬರಹದಾಗ ಯಾವಾಗ ಸುಖ ಶಾಂತಿ ಬರ್ತೈತೋ ಏನೋ. ಮಲ್ಲಿಕಾ, ಹಾಸ್ಪಿಟಲ್ನಾಗ ನನಗೂ ಯಾಕೋ ನಿದ್ದಿನ ಆಗಿಲ್ಲ. ಒಂಚೂರು ಮಲ್ಕೊಂಡು ಹೇಳ್ತೇನೆ. ಹಂಗ ವೈನಿ ಪರಿಚಯದ್ವು ಯಾವಾರ ನಂಬರ್ ಇದ್ರ ಒಂಚೂರು ಫೋನ್ ಮಾಡಿ ಡೀಟೇಲ್ಸ್ ತಿಳ್ಕೊ.
ಬೆಳಗ್ಗೆ ಕೆಲವೊಂದಿಷ್ಟು ಜನಕ್ಕೆ ಹಚ್ಚೇನಿ, ಹೇಳೇನಿ, ಎಲ್ಲರ ನಮ್ಮ ಪ್ರೇಮಕ್ಕ ಬೆಟ್ಟಾದ್ರ ನನಗೊಂದು ಫೋನ್ ಮಾಡ್ರಿ ಅಂತ ಹೇಳಿ ಹ್ಞೂ ಅಂದಾರ.
ಹೌದನ? ಹ್ಮ್, ಚಲೋ ಮಾಡಿ ತಗೋ. ಬೆಳಿಗ್ಗೆ ಎರಡು ಮಂದಿ ರೈಲ್ವೆ ಸ್ಟೇಷನಿಗೆ ಕಳ್ಸೇನಿ. ಅಲ್ಲಿ ಯಾವಾರ ಟ್ರೈನ್ ಹತ್ತಿ ಊರಿಗೆ ಹೋಗ್ಯಾರೋ ಏನು ಮಾಡ್ಯಾರೋ ನೋಡ್ಕೊಂಡು ಬರ್ಲಿ ಅಂತ ಹೇಳಿ. ನೋಡೋಣ ಸಂಜೆ ಮಠ ಏನೇನು ವಿಷಯ ತಿಳಿತೈತಿ.
ಆಯ್ತು ತಗೋರಿ, ಹೋಗಿ ರೆಸ್ಟ್ ಮಾಡ್ರಿ.
ಹ್ಮ್.
ಪ್ರೇಮಕ್ಕ ಎಲ್ಲಿ ಹೋಗಿಯ? ಯಾರಿಗೆ ಫೋನ್ ಮಾಡ್ಲಿಕ್ಕೂ ಅಷ್ಟ ಹೋತ. ಈ ತಂಗಿ ಮಲ್ಲಿಕಾನು ನೆನಪಾರಿದಿ. ಪ್ರೇಮಕ್ಕ, ನನಗಾದ್ರೂ ಒಂದ ಬಂದು ಫೋನ್ ಮಾಡಿ ಮಾತಾಡ್ಬೇಕಲ್ಲ.
ಶೋಭಾ.
ಹಾ ಬಂದೆ. ಏನಿವತ್ತ ಇನ್ನೂ ಟೈಮ್ ಆಗಿಲ್ಲ, ಆಗ್ಲೇ ಆಫೀಸಿಂದ ಬಂದಾರ? ಅಲ್ಲ, ನನ್ನ ಬರ್ತಡೇ ಅಥವಾ ನಮ್ದು ವೆಡ್ಡಿಂಗ್ ಆನಿವರ್ಸರಿ, ಮಮ್ಮಿ ಪಪ್ಪನ ಬರ್ತಡೇ ಯಾವ್ದಕ್ಕಾರ ಒಂದ್ ತಾಸು ಜಲ್ದಿ ಬರ್ರಿ ಅಂದ್ರ ಬರಾಕ ಟೈಮ್ ಇರಂಗಿಲ್ಲ. ಇವತ್ತು ನೋಡಿದ್ರ ಮನ್ಯಾಗ ಏನೂ ಇಲ್ಲ, ಎಷ್ಟು ಜಲ್ದಿ ಬಂದಾರ ನೋಡು.
ಶೋಭಾ, ಊಟ ಮಾಡಿದಿ?
ಯಾಕ್ರಿ ನಿಮಗ ಮೈಯಾಗ ಹುಷಾರೈತನೇ ಇಲ್ಲ?
ಯಾಕ ಹುಷಾರೈತಿ?
ಹ್ಮ್ ಏನಿಲ್ಲ, ಯಾಕೋ ಅಪರೂಪಕ್ಕ ಹೆಂಡತಿಗೆ ಊಟ ಮಾಡಿ ಏನ ಅಂತ ಕೇಳಿದ್ರಲ್ಲ, ಅದಕ್ಕ ಏನೋ ಎತ್ತರ ತಪ್ಪೈತೋ ಏನೋ ಜ್ವರ ಗಿರ ಬಂದು ಅಂತ ವಿಚಾರ ಮಾಡಿದ್ನಿ.
ಶೋಭಾ, ನೀವು ಹೆಣ್ಮಕ್ಳ ವಿಚಿತ್ರ. ಊಟ ಮಾಡಿ ಏನಂತ ಕೇಳಿದ್ರು ತಪ್ಪ, ಊಟ ಮಾಡಿ ಏನಂತ ಕೇಳಲಿಕ್ರು ತಪ್ಪ, ಊಟಕ್ಕ ಬಾ ಅಂದ್ರೂ ತಪ್ಪ, ಹೋಗ್ಲಿ ಬಿಡು ಹಶುವಾಗಿಲ್ಲ ನಾಕತ್ತಿ ಮಕ್ಕೋ ಹಂಗ ಅಂದ್ರೂ ತಪ್ಪ. ಒಟ್ನ್ಯಾಗ ಗಂಡ್ಮಕ್ಳು ಮಾತಾಡೋದು ತಪ್ಪ ತಪ್ಪ.
ಅನ್ಕೊಂಡೆ ನಾನು ಮನಿಗೆ ಜಲ್ದಿ ಬಂದಿರಂದ್ರ ಏನ ಜಗಳದ ಮುಖ ತಗೊಂಡ ಬರ್ತೀರಿ ಅಂತ.
ಮಲ್ಲಿಕಾ ಮಲ್ಲಿಕಾ, ನನಗ ಅದಕ್ಕ ಅದ ಮನಿಗ್ ಬರಾಕ ಮನಸ್ಸಾಗೋದಿಲ್ಲ. ಬರೀ ನೀನು ಪ್ರಶ್ನೆ ಮೇಲೆ ಪ್ರಶ್ನೆ.
ಹೋಗ್ಲಿ ಬಿಡ್ರಿ, ಈಗೇನು ಮಾತಾಡೋದು ಬೇಡ, ಬರ್ರಿ ಒಂಚೂರು ಸುಮ್ಮನೆ ಕುತ್ಕೋರಿ ಇಲ್ಲಿ. ಈಗ ಹೇಳ್ರಿ, ಆಫೀಸ್ ಜಲ್ದಿ ಬಿಡ್ತಾವ ಏನ್ ನೀವ ಬಂದ್ರಿ?
ಇಲ್ಲ ಶೋಭಾ, ಆಫೀಸ್ ಇನ್ನೂ ಇತ್ತ. ಯಾಕೋ ನನಗ ತಲೆ ಎಲ್ಲ ವಜ್ಜಾದಂಗಾಗೈತಿ. ಯಾಕ ಭಾಳ ದಿನ ಆತ ಅವ್ವ ಅಪ್ಪನೂ ಫೋನ್ ಮಾಡೇ ಇಲ್ಲ, ಅಮ್ಮನೂ ಮಾತಾಡಿಲ್ಲ. ಕೆಲ್ಸದ ಒತ್ತಡ ಬೇರೆ, ಹಿಂಗಾಗಿ ಆಯ್ತೋ ಏನೋ ಒಂಚೂರು ಯಾಕ ತಲಿ ಒಂಥರ ಮಬ್ಬ ಹಿಡ್ದಂಗಾಗಿತ್ತು. ಮನಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತೈತೆ ಅಂತ ಹೇಳಿ ಬನ್ನಿ.
ಹೌದನ್ರಿ? ಅಯ್ಯೋ ಯಾಕಾಗೋಲ್ಲ ಬಿಡ್ರಿ, ನೀವು ರೂಮ್ನಾಗ ಹೋಗಿ ಫ್ರೆಶ್ ಅಪ್ ಆಗ್ರಿ, ನಿಮಗ ಬಿಸಿ ಬಿಸಿ ಒಂದ್ ಕಪ್ ಕಾಫಿ ತಗೊಂಡ್ ಬರ್ತೇನೆ.
ಅಷ್ಟು ಮಾಡಿ ಶೋಭಾ, ತಲೆನೂ ಒಂಥರ ಸಿಡ್ದಂಗ ಆಗತೈತಿ.
ಆಯ್ತು ತಗೋರಿ, ಬಂದೆ.
ಊರಾಗ ಅವ್ವ ಅಪ್ಪ ಅಮ್ಮ ಹೆಂಗದಾರ ಏನ, ಫೋನ್ ಮಾಡಿ ಮೊದ್ಲು ಮಾತಾಡ್ಬೇಕು. ಮತ್ತ ಅಣ್ಣ ವೈನಿ ಅವ್ರು ಹೆಂಗದಾರ ಏನ, ಯಾಕೋ ಮನಸ್ಸು ತಳಮಳ ತಳಮಳ ಅಂದಂಗ ಆಕತಿ. ಎಲ್ಲಾರು ಚಂದಾಗಿದ್ರ ಅಷ್ಟ ಸಾಕು, ಹೆಚ್ಚಿಂದ ಏನು ಬೇಡ. ಸುಮ್ನ ನಾಳೆ ಮುಂಜಾನೆದ್ದು ಊರಿಗೆ ಹೋಗಿ ಉಷ್ಟ್ರನ್ನು ಕಣ್ತುಂಬ ನೋಡಿ ಮಾತಾಡ್ಸ್ಕೊಂಡ ಆಫೀಸಿಗೆ ಹೋಗ್ತೀನಿ. ಅಂದ್ರ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗ್ತೈತಿ.
ಲಕ್ಷ್ಮಕ್ಕ ಬರ್ಲೇ ರೇಣವ. ಯವ್ವ ಯವ್ವ, ಏನ್ ಬಿಸಿಲು ಏನ್ ತಾನ. ಹೌದಲ್ಲೇ ರೇಣಿ? ಯವ್ವ ಮೈಯಾಗ ನೀರ್ ಇಳಿತಾವ ಒಂದ್ ಅಳತಿ, ಹೆಚ್ಚಿನ ಬಿಸಿಲು ಬಿಡು. ಶಾಂತಮ್ಮ ಮಜ್ಜಿಗೆ ಮಾಡ್ತೀಯನ? ಶಾಂತಮ್ಮ ನಾನು ಬಂದ ನೋಡ್ವಾ, ನನಗೂ ಒಂದ್ ಗುಂಡಿ ಮಜ್ಜಿಗೆ ಕೊಡು. ಯವ್ವ ಇದ್ರ ದರ ಏನ್ ಉರುಡಿಗೆ ಯವ್ವ, ನಾ ಎಲ್ಲಿ ಹೊಕ್ಕನೆ ಅಲ್ಲಿ ಮಜ್ಜಿಗೆ ಮೊಸರಿಗೆ ಬಂದ ಬಿಡ್ತಾಳ. ಎಲ್ಲ ಹಡ್ಬಿಟ್ಟಿ ಕೆಟ್ಟ ಮಸರಿ ಮಾಡಿ ಏನ ಮನಸ್ನಾಗ ಬೈಯಾಕತ್ತೀಯನ? ಹ್ಮ್, ಅಷ್ಟಕ್ಕೂ ನಾನು ನಿನ್ನ ಮನೆಗೆ ಮಜ್ಜಿಗೆ ಕೇಳಕ್ ಬಂದಿಲ್ಲ, ಲಕ್ಷ್ಮಕ್ಕನ ಮನೆಗೆ. ಹ್ಮ್ ಹುಷಪ್ಪ, ಏನ್ ಜಳ ಏನ್ ತಾನ ಯವ್ವ, ಹತ್ತು ರೊಟ್ಟಿ ಮಾಡಕೊಡ್ದ ಯವ್ವ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನೆನಪಾತ್ ನೋಡು. ಬಾರ ರೇಣವ ಪರವ ಕುಂದ್ರಿ. ಮುಂಜಾನೆದ್ದು ಯಾರ್ ಕುಂತಾರ ಯವ್ವ ಒಲಿ ಮುಂದ? ಯವ್ವ ನಾನಂತ್ರು ಈ ಬ್ಯಾಸ್ಗಿ ಚಲುವಾಗೈತಿ, ರೊಟ್ಟಿ ಗೋಜ ಬಿಟ್ಟೆ ನೋಡು. ಜಳಕ ಬರೇ ತಣ್ಣಂದು ಏನಾರ ತಿನ್ಬೇಕು ಕುಡಿಬೇಕು ಅನಸ್ತತಿ. ಯವ್ವ ನಾನಂತ್ರು ಬರೇ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿಯಾಕುಂತ ನೋಡುವ. ಹಿಂಗಾಗಿ ಹೊಟ್ಟಿ ಒಟ್ಟು ಆರಾಮೈತಿ. ಏನ್ ಮಾಡ್ಬೇಕು ಬಿಡ ಯವ್ವ, ನಿಮ್ ಮನ್ಯಾಗ ನಿಮ್ ಗಂಡುಗಳು ನೀವ್ ಹೇಳ್ದಂಗ ಕೇಳ್ತಾರ ಬೇ. ನಮ್ಮ ಮನ್ಯಾಗ ಅಯ್ಯೋ ಕತಿಯ, ನನ್ನ ಗಂಡನ್ ಗತ್ತು ದೊಡ್ಡದೈತೆ ಯವ್ವ. ಮುಂಜಾನೆದ್ದು ಒಂದರ ಆಗ್ಲಿ ಎರಡರ ಆಗ್ಲಿ ರೊಟ್ಟಿ ಬೇಕಾ ಅಂತ ಇಟ್ಕೋ. ಮಧ್ಯಾಹ್ನಕ್ಕ ಅನ್ನ ಹಾಲು ಮೊಸರು ಶೇಂಗಾ ಚಟ್ನಿ ಮತ್ತ ಸುಟ್ಟಿ ದಪ್ಪಳ ಬೇಕು. ಏನಾರ ಎಣ್ಣೆಗ್ ಹಾಕಿ ಕರೆದ್ರ ಮುಟ್ಟಂಗಿಲ್ಲ, ಸುಟ್ಟಿ ದಪ್ಪಳನ ಬೇಕು. ಹೂನ ಯವ್ವ, ರೊಟ್ಟಿ ಮಾಡಿ ತೆಗೆದು ಮತ್ತ ಅದನ್ನ ಸೆಡದ್ರ ಬೇ ಹಪ್ಪಳ ಸುಡೋದು. ಮತ್ ರಾತ್ರಿ ರೊಟ್ಟಿ ಪಲ್ಯವು ಅನ್ನ ಸಾರು. ಎಲ್ಲಾರ ಮನ್ಯಾಗ ಒಂಥರ ಇದ್ರ ನಮ್ಮ ಮನ್ಯಾಗ ಒಂಥರ ಐತಿ ಬೇಕತಿ. ಈಗ ಅಲ್ಲದ ಯಾವಾಗಿದ್ರು ನಮ್ ಗೌಡಪ್ಪ ಊಟದ ವಿಷಯದಾಗ ಭಾರಿ ಶಿಸ್ತು. ಅವರಪ್ಪನಂಗ ಅಂತದು ಇಂಥದು ತಿಂದಾನಂದಿ ಕೇಳಬೇಡ ಬಿಡು. ಅಷ್ಟು ಮಂದಿ ಕೂಟ ಅಡ್ಡಾಡ್ತಾನಲ್ಲ, ಗೌಡ್ರ ಚಾ ಕುಡೀರಿ ತಿನ್ರಿ ಅಂತಾರಲ್ಲ, ಏನಂದರ ಅಪ್ಪಿ ತೆಪ್ಪಿ ತಿಂದು ಬಂದಾನಂತ ಇಟ್ಕೋ.
ಇಲ್ಲ ಬಿಡು, ಅಂತದ ಕೇಳಾಕ ಹೋಗ್ಬೇಡ. ಹಂಗಂತೇಳಿ ಪರ್ಕುರ್ತಿ ಹಂಗ ಇಟ್ಕೊಂಡು ಬಂದಾನ, ಎಲ್ಲ ಅವ್ರಪ್ಪನ ಹೋತಾನ. ಹ್ಮ್ ಎಂದ ಮದುವೆ ಆಗಿ ಬಂದಾನಿ ಒಂದಲಿಂದನು ಏದ ಮಾತ ಹೇಳ್ಕೊಂತ ಬಂದಾಳ. ಊಟದ ವಿಷಯದಾಗ ಬರೇ ಶಿಸ್ತಿದ್ರ ಏನ್ ಮಾಡ್ಬೇಕ ತಗೊಂಡು ಎಲ್ಲದ್ರಾಗೂ ಹಂಗ ಇರ್ಬೇಕ. ಒಪ್ಪತೇನೆ ಬಿಡು. ಯಾರಾರ ಏನಾರ ತಿನ್ರಿ ಉಣ್ರಿ ಗೌಡ್ರ ಅಂದ್ರ ಅಂತದೇನು ತಿನ್ನಂಗಿಲ್ಲ ಮಾಡಂಗಿಲ್ಲ, ಸರಳ ಮನಿಗ್ ಬಂದು ಉಂತಾನ. ಆ ಮತ್ತ ರಾತ್ರಿ ಕುಡಿಯಾಕ ಕರೀತಾರಲ್ಲ ಮಂದಿ, ಅವಾಗ ಯಾಕ ಹೋಗ್ಬೇಕು? ಶಿಸ್ತು ಇಟ್ಕೊಂಡು ಮನಿಗ್ ಬರ್ಬೇಕನ್ನ ಬೇಡ. ಮತ್ತೇನೈತಿ ನಿಂದ ತಲೆಯಾಗ ಈ ತರ ತಗೊಂಡು ತಗೊಂಡು ಹುಡುಗ ಕುಡಿಯೋದು ಕಲ್ತತಿ.
ಬಾಯಿ.
ಏನ್ರಿ?
ಏನಿಲ್ಲ, ಪ್ರೇಮವ್ವ ಹೋಗಿ ಮುಟ್ಟಿಂದ ಫೋನ್ ಹತ್ತಿದ್ಲನ? ಶಂಕರಪ್ಪ ಅದು ಯಾರು ಹಚ್ಚಿದ್ರ?
ಇಲ್ ಬಿಡ ಮಾರಯ್ಯ, ಏನ್ ಉಸಾಬರಿನ ಇಲ್ಲ ನೋಡು. ಪ್ರೇಮವ್ವ ಹೋಗೋದಿನ ಮಾತಾಡಿದ್ಲು, ಆಟ ಕರೆಯವು ಹೋಗಿ ಮುಟ್ಟಿಂದ ಫೋನ ಇಲ್ಲ ಏನಿಲ್ಲ. ಮಲ್ಲಿಕ ಹೋಗಿ ಹಚ್ಚಿದ್ನಿ, ಜಳಕಕ್ಕೆ ಹೋಗ್ಯಾಳ ಅಂದ್ಲು, ಮತ್ತೆ ಇಟ್ಟ ಬಿಟ್ಲು ಫೋನ್. ಹೊಳ್ಳಿ ನನಗೂ ದ್ಯಾಸ ಆಗ್ಲಿಲ್ಲ, ಅವರು ದ್ಯಾಸ ಮಾಡಿ ಹಚ್ಚೇ ಇಲ್ಲ.
ಏನ್ ಹುಡುಗರ ಏನ ಹೋಗಿ ಮುಟ್ಟಿಂದ ಯಾರು ಫೋನ್ಯಾಗ ಮಾತಾಡಿದ್ರ ಚಿಂತ ಬಿಟ್ಟಂಗ ಆಕತಿ.
ವಾರೆ ಮಾಡೋದ್ರಾಗ ನೆನಪಾರಿದ್ದಾರ ಯಾಕಾಗಲ್ಲ ಬಿಡು, ಹಿಂದಗಡೆ ಹಚ್ಚನಂತ.
ಮಾತು ತಗೋಂಗಾರ, ನನ್ ಹೊರಗ ಕೆಲಸ ಐತಿ ಒಂದಿಟ್ಟು ಹೋಗಿ ಬರ್ತಾನಿ.
ಆತ್ ತಗೋರಿ. ಲಕ್ಷ್ಮವ್ವ ಹಿಂದ್ಯಾಗ ಒಟ್ಟು ಹಚ್ಚ ನೀನ ಫೋನ್. ಶಂಕರಪ್ಪಗ ಜರ ಹೆಂಗದಾವು ಒಟ್ಟು ಕೇಳು. ಆ ತಡಿಯತ್ತಿ, ಹಿಂದಗಡೆ ಹಚ್ಚಿ ಒಟ್ಟು ವಿಚಾರ ಮಾಡೋಣಂತ. ಲಕ್ಷ್ಮಕ್ಕ, ಪ್ರೇಮವ್ವ ಯಾವ ಊರಿಗೆ ಹೋಗ್ಯಾಳ? ಆ ಪರಕ ಅದು ಹಂಗಾರ ಆಕಿವು ಪರೀಕ್ಷೆ ಮುಗಿದ್ವಾ, ಅದಕ್ಕ ಶಂಕರಪ್ಪಗ ಒಟ್ಟು ಜ್ವರ ಬಂದಿದ್ವಂತ, ಅದಕ್ಕ ನಾವ ಒಂದ್ ನಾಲ್ಕು ದಿನ ಹೋಗ್ ಬರೋಗಂತ ಕಳ್ಸಿದ್ನಿ. ಭಾರಿ ಚಲೋ ಸುದ್ದಿ ಹೇಳಿದಿವ ಲಕ್ಷ್ಮಕ್ಕ, ಬೇಷಾತ. ಗಂಡಿದ್ದಲ್ಲೇ ಏನ್ ತಿರ್ಬೇಕಂತ ಏನಾರ ಯಾಕಾಗ್ಲಿವ ಯವ್ವ. ಶಂಕರಪ್ಪ ಪ್ರೇಮವ್ವ ಚಂದಗೆ ಇದ್ರ ಸಾಕು ನೋಡು. ಲಕ್ಷ್ಮಕ್ಕ ಬಂದ್ರ ನೋಡು, ವಾದಿ ಮುಕ್ಕಳಾಗಿಂದ ಗೂದ್ಯಾರ. ಅರೇ ಲಕ್ಷ್ಮಂದೋಕ ನಮ್ದಕ ಬಿಸ್ಲಾಗ ಬಂದಾರು, ಸ್ವಲ್ಪ ತಣ್ಣಂದ ಮಜ್ಜಿಗ ಇದ್ರೆ ಕೊಡ್ರಿ ಮತ್ತ. ಬರ್ಲೇ ಪಾತವ, ಕುಂದ್ರಿ ಬಾಯ್ತಾಗ, ಮಜ್ಜಿಗೆ ಕಡಿತೇನಿ ಕುಡೇನಂತ ಬಾ. ಪಾತವ ಹಬ್ಬ ಬಾರಿ ಜೋರಂದ್ಲಿ. ವೈಜಿ ಶಾಂತಂದು ಅಮ್ಮ, ನಾಳೆ ಮುಂಜಾಲಕ ಎಲ್ಲಾರ್ಗೂ ಬಿಸಿ ಬಿಸಿದ ಶಿರ್ಕುಂಬಾಗ ಕೊಟ್ ಕಳಿಸ್ತೀನಿ ನೋಡ್ರಿ ಮತ್ತ ಕುಡೀರಿ. ಪಾತವ ನಾ ಅಂತೂ ನಿಮ್ ಹಬ್ಬ ಯಾವಾಗ ಬರ್ತತೆ ಯವ್ವ ಅಂತ ಕಾಯ್ತಿರ್ತಾನ ನೋಡುವ. ಹೌದಾ ರೇಣುಕ, ನಾನು ಎಷ್ಟು ಸರ್ತಿ ಅಕ್ಕಿ ಹಂಗ ಶಾವ್ಗಿ ಪಾಯಸ ಮಾಡಕ್ ಹೋದ್ರ ಒಟ್ಟ ಬರಂಗಿಲ್ವಾ. ಶಾವ್ಗಿ ಪಾಯಸ ಅಲ್ಲದ ಶಿರ್ಕುಂಬ. ಹೂನಯ್ಯವ್ವ ಅದನ್ನ ಮೀನಾಕ್ಷವ್ವ, ಇನ್ನೊಮ್ಮೆ ಪಾತಿ ಹಂಗ ಸಿರ್ಕುಂಬನ ಮನ್ಯಾಗ ಮಾಡಕ ಹೋಗ್ಬೇಡ. ಯಾಕ? ಅಯ್ಯ ಯಾಕಂದ್ರ ಅಲ್ಲ, ನಿಮ್ಮತ್ತಿ ಕೊಡ್ತಾಳ ಕೊಚ್ಚಿ ಕೊಚ್ಚಿ ಈಟ್ ಸಂತಿನ. ಶಿರ್ಕುಂಬಾಕ ಬೇಕು ಅದ್ರ ತುಂಬಾ ಸಾಮಾನ. ನಮಗರ ಅನ್ನಕ್ ಬರೋದಿಲ್ವೇ, ಹೊಂತಂತ ಸಾಮಾನ ತಂದು ಹಾಕ್ತಾರ. ಅಂತದ್ರಾಗ ನಿಮ್ಮತ್ತಿ ಹಾಕನಾಕ ಕೈಯಾಗಿಂದ ಸ್ಯಾಂಗಿ ಇಸ್ಕೊಂಡು ಸಿರ್ಕುಂಬ ಮಾಡಕ್ ಹೋದ್ರ ಹೋದೇನಾದಿತ್ತು ಪಾತವನಂಗ ತೆಗಿ ತೆಗಿ. ಅದ ಸೈವ ಹಾಲ್ನಾಗ ಕುದಿಸಿ ತುಪ್ಪದಾಗ ಹುರಿದು ಅದ್ರ ಉದ್ದಕ ಸಾಮಾನನ ಕಂಪಿನೂ ತುಸು ಹಾಕಂಗಿಲ್ಲ. ನಾ ಅಂತೂ ಯಾವಾಗ ಇವ್ರದು ರಂಜಾನ್ ಹಬ್ಬ ಬರ್ತತೆ ಏನ ಅಂತ ಕಾಯ್ತಿರ್ತಾನ ನೋಡು, ಪಾತಿ ಯಾವಾಗ ಶಿರ್ಕುಂಬ ಕೊಡ್ತಾಳ ಏನ ಅಂತ ಹೇಳಿ. ಮತ್ತ ಎಲ್ಲಾರು ನಮ್ದಕ ಹೋಳ್ಗಿಗ ಕಡಬ ಉಂಡಿಗ ಮಾಡ್ಕೊಡಂಗಿಲ್ಲ ಏನ್ರಿ? ಮತ್ತ ನಮ್ದಕ ಬಿ ಶಿರ್ಕುಂಬಾಗ ಮಾಡ್ಕೊಡ್ತಾರು, ನಿಮ್ದಕ ಊಟಾಗ ನಮಕ್ ಸೇರ್ತತಿ, ನಮ್ದಕ್ಕ ಶಿರ್ಕುಂಬಾಗ ನಿಮಗೆ ಸೇರ್ತತಿ. ಅಂದಂಗ ಲಕ್ಷ್ಮಕ್ಕ, ಪ್ರೇಮವನ ಯಾರ್ ಕುಟ ಕಳ್ಸಿ? ಪ್ರೇಮವನ ಇಲ್ಲ, ಆಕಿಗೇನ ರಿಸರ್ವೇಶನ್ ಮಾಡಿ ಟಿಕೆಟ್ ಕಳ್ಸಿದ್ರಂತ, ಇಲ್ಲಿಂದ ಒಬ್ಬಾಕೆ ಹೋಗ್ಯಾಳ. ಹೋಗ ಲಕ್ಷ್ಮಕ್ಕ, ಬುದ್ಧಿಯಲ್ಲಿಟ್ಟಿ ವಾ, ಒಟ್ಟು ದೂರ ಸೊಸಿನ ಒಬ್ಬಾಕಿನ ಕಳ್ಸಿಯಲ್ಲ ನೀನ. ಸ್ನೇಹಿತರ, ವಿಡಿಯೋಕ ಲೈಕ್ ಮಾಡ್ರಿ. ಸ್ನೇಹಿತರ, ನಮ್ಮ Halli Kiddi channel ಅನ್ನ ಬೆಳೆಸೋದಕ್ಕೆ ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇವ್ರಿ, ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ, ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸೋದ್ರಿಂದ ಮುಂದಿನ ಕತಿ ಬರೆಯಾಕ ನಮಗ ಅನುಕೂಲ ಆಗ್ತೈತಿ. ಹಂಗಾಗಿ ಮರೀದಂಗ ಕಮೆಂಟ್ ಮಾಡ್ರಿ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.